ದೇವರು ನಿಮ್ಮ ಜೊತೆ ದೀರ್ಘ ಶಾಂತಿಯಿಂದ ಇದ್ದಾರೆ ಟಾಕಿಂಗ್ ಅಬೌಟ್ ಪೀಪಲ್ ದೇ ನಾನು ಯಾರು ಹೊಸದಾಗಿ ಹುಟ್ಟಿದೀನಿ ಅಂತ ಹೇಳ್ತಾ ಅವ್ರ ಬಗ್ಗೆ ಯು ಯು ಡೋಂಟ್ ಹಿಯರ್ ಎನಿ ಸ್ಟ್ರಾಂಗ್ ಪ್ರೀಚಿಂಗ್ ಸಿನ್ ಇನ್ ಚರ್ಚ್ ಸೊ ಕೀಪ್ ಆನ್ ಸಿನಿಂಗ್ ನೀವು ನಿಮ್ಮ ಸಭೆಯಲ್ಲಿ ಪಾಪದ ವಿರುದ್ಧವಾಗಿ ಗಂಭೀರವಾದ ಪ್ರಸಂಗ ಕೇಳೋದಿಲ್ಲ ಅದರಿಂದ ಪಾಪ ಮಾಡ್ಕೊಂಡಿರ್ತೀರ ಎಲ್ಲಿ ಪಾಪದ ಬಗ್ಗೆ ಗಂಭೀರವಾಗಿ ಮಾತಾಡ್ತಾರೆ ಅಂತ ಸಭೆ ಬಿಟ್ಟಿರಬಹುದು ನಿಮಗೆ ಕಷ್ಟ ಆಗಿ

A man. There was a man who had a fig tree which he planted in his vineyard. Obba, Obano, Tanne, Drakshito, Tadalu, Vondho Anjuro gida Vondho The vineyard is this earth. A Vondho Drakshito Tandra yebumi. The man is picture of God. Manushya Tandra yadevra pe chitra And you are that fig tree planted here. A Vondho Anjuro the gida Tandra niu

ವರ್ಷವೂ ಇದನ್ನು ಬಿಡು ಅಷ್ಟರಲ್ಲಿ ನಾನು ಸುತ್ತಲೂ ಆಗೆದು ಗೊಬ್ಬರ ಹಾಕುತ್ತೇನೆ ಮುಂದೆ ಹಣ್ಣು ಬಿಟ್ಟರೆ ಬಿಡಬಹುದು ದಟ್ ಇಸ್ ವಾಟ್ ಜೀಸಸ್ ಇಸ್ ಸೇಯಿಂಗ್ ಹಾಗೆ ಯೇಸು ಸ್ವಾಮಿ ಕೂಡ ಇಲ್ಲಿ ಹೇಳ್ತಾ ಇದೆ ಫಾದರ್ ಪ್ಲೀಸ್ ಪ್ಲೀಸ್ ವೇಟ್ ಒನ್ ಮೋರ್ ಇಯರ್ ತಂದೆ ಒಂದು ವರ್ಷ ಅವರಿಗೆ ಸಮಯ ಕೊಡೋಣ ಐ ವಿಲ್ ಸೆಂಡ್ ಮೈ ಸರ್ವೆಂಟ್ ಟು ಪ್ರೀಚ್ ಟು ದೆಮ್ ನಾನು ನನ್ನ ಸೇವಕರನ್ನು ಅವರ ಬಳಿ ಕಳಿಸ್ತೇನೆ ಪ್ರಸಂಗ ಮಾಡಲಿಕ್ಕೆ ಮೇ ಬಿ ದೇ ವಿಲ್ ಹಿಯರ್ ಅಂಡ್ ಚೇಂಜ್ ಅವರು ಕೇಳಿದ ನಂತರ ಬದಲಾಗಬಹುದು So, please don't, don't cut it down now. Wait one more year. And after one year, if they still keep on living in sin, by the time of next year's conference, they are still like that. Cut it down. Do you have ears to hear?

ಎರೆಮಿಯಾ ಮೂರನೇ ಅಧ್ಯಾಯ ಚಾಪ್ಟರ್ ಥ್ರೀ ಎರೆಮಯ ಮೂರನೇ ಅಧ್ಯಾಯದಲ್ಲಿ ಹೀಗೆ ಹೇಳುತ್ತೆ ಭ್ರಷ್ಟ ಇದರಲ್ಲಿ ಹಿಂದಿರುಗು ಅಂತ ಹೇಳುತ್ತೆ ಐ ವಿಲ್ ನಾಟ್ ಲುಕ್ ಅಪ್ ಆನ್ ಯುಂಗಲ್ ನಾನು ಕೋಪ ಮುಖದಿಂದ ನಿನ್ನನ್ನು ನೋಡೇನೆ ಐ ಆಮ್ ನಾನು ಕರುಣಾ ಶಾಲಿ I will not be angry forever. Nitya kopi allanana. Just do one thing. Inno idundannu madu. Only acknowledge your iniquity. Ninna papa vannu nin That's all. Aste. Only acknowledge your sin. Nimma paa, nina papa vannu wopiko. And say, I have sinned against God. Hello, nanno. Deva birudduvagi papa madi Then he says, I'll take you. And bring you verse 14 into the church. Into a good church. Into Verse 15, where you will have shepherds who got my heart. Shepherds after God's own heart.

ಐ ವಾಂಟ್ ಬಿ ಫ್ರೀ ಫ್ರಮ್ ಸಿನ್ ಲೋರ್ಡ್ ನನ್ನ ಪಾಪದಿಂದ ಬಿಡುಗಡೆ ಹೊಂದಬೇಕು ಡೈಟ್ ಫಾರ್ ಮೀ ನನ್ಸ್ ಇನ್ ಯೋರ್ ಬ್ಲಡ್ ನೀನ್ ನನಗಾಗಿ ಸತ್ಯ ಸ್ವಾಮಿ ರಕ್ತದಿಂದ ನನ್ನ ಹೃದಯ ಲಿವ್ ಇನ್ ಮೈ ಹಾರ್ಟ್ ನನ್ನ ಹೃದಯದಲ್ಲಿ ವಾಸ ಮಾಡು ಲೀಡ್ ಮೀ ಟು ಸಮ್ ಚರ್ಚ್ ವೇರ್ ಐ ವಿಲ್ ಹಿಯರ್ ಸ್ಟ್ರಾಂಗ್ ಮೆಡಿಸಿನ್ To be healed from my sin. And na nake e vondo inta sabe ke nardso naano nanna a papak kagi vondo balawa da vondo chikitse na hondo tarap. Take me out of a dead church <inaudible> where I live in sin. Naano papadal idru idru sumneiro inta a satta sabe inden ananna duora nardso. God bless you, my brothers and sisters. Sahodra sahodra re re devorni man ashivarsel. God loves you and that's why He gives you His Word. Devorni man atiya ki priest si tan only a doctor who loves you will say, I will treat you freely, and you don't even have to pay me my fees. Have you ever come across a doctor who will do surgery for you freely? ಯಾವುದಾದ್ರೂ ನೀವು ಡಾಕ್ಟರ್ ನಿಮಗೆ ಉಚಿತವಾಗಿ ಸರ್ಜರಿ ವಾಟ್ ವಿ ಡೂ ಇನ್ ದ ಚರ್ಚ್ ಸಭೆಯಲ್ಲಿ ನಾವು ನಾವು ಇದನ್ನೇ ವಿ ಟ್ರೀಟ್ ಪೀಪಲ್ ಫ್ರೀಲಿ ಟು ಫ್ರೀ ದಮ್ ಫ್ರಮ್ ಸೀನ್ ಅವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತೀವಿ ಅವ್ರನ್ನ ಪಾಪದಿಂದ ಬಿಡುಗಡೆ ಮಾಡ್ಲಿಕ್ಕೆ ಯಾವುದೇ ಒಂದು ಆದಾಯಕ್ಕಾಗಿ ನಾವು ಮಾಡ್ತಾ ಇದ್ದೀವಿ ಯಾರಿಂದನೂ ಹಣ ಬಯಸೋದಿಲ್ಲ ಯು ಕ್ಯಾನ್ ಸರ್ವ್ ಗಾಡ್ ಅಂಡ್ ಮನಿ ಯಾಕಂದ್ರೆ ಹಣವನ್ನು ದೇವರನ್ನು ಇಬ್ಬರನ್ನೂ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಈ ಟು ಸರ್ವ್ ಓಲಿ ಗಾಡ್ ನಾವು ದೇವರನ್ನು ಮಾತ್ರ ಸೇವೆ ಮಾಡಲಿಕ್ಕೆ ನಿರ್ಧರಿಸಿದ್ವಿ ರಿಸರ್ವ್ ಪೀಪಲ್ ಸೊ ದೆ ದಿ ಕೆನ್ ಬಿ ಫ್ರೀಡ್ ಫ್ರಮ್ ದೆ ಸೀನ್ ಜನರನ್ನು ಸೇವೆ ಮಾಡ್ತೀವಿ ಯಾಕೆ ಅಂದರೆ ಜನರು ಪಾಪದಿಂದ ಬಿಡುಗಡೆ ಹೊಂದಬೇಕು ಅಂತ ಸೊ ಯು ಕನ್ ಪ್ರೈ ನಾವು ನಾವು ಪ್ರಾರ್ಥಿಸ್ತೀವಿ ಇವಾಗ ಪ್ಲೀಸ್ ಬಾ ಯುವರ್ ಹೆಡ್ಸ್ ಬಿಫೋರ್ ಗಾಡ್ ದೇವರ ಮುಂದೆ ತಲೆಯನ್ನು ಬಾಗಿಸಿ ಅಂಡ್ ಯು ಗಾಡ್ ಈಸ್ ಟು ಯೋರ್ ಹಾರ್ಟ್ ಟುಡೇ ದೇವರು ನಿಮ್ಮ ಹೃದಯಕ್ಕೆ ಮಾತಾಡಿದ್ರೆ

Years in my life where I've gone away from you, nininda duro vagiru. Used to wordsigalu nanu naksamisvudu. I want to come back to you. Nanu ninna bali bali kistha padu. Today, yivatto. Lord Jesus, cleanse my heart, nanu, from all sin. Allah papa din da nan rudiye You died for me. You rose again. Come and be Lord of my life once again. Nanu jivitadhar kartana giro nanu jivitadhar. Please lead me to a good church. Ollay sabegen nanu nanu Where I can get some strong preaching against sin. ಪಾಪದ ವಿರುದ್ಧವಾಗಿ ಬಲವಾದ ಪ್ರಸಂಗ ಸಿಗುವಂತೆ ಮಾಡು ನನಗೆ ಹೆಲ್ಪ್ ಹೆಲ್ಪ್ ನನ್ನ ಸಹಾಯ ಸಹಾಯ ಮಾಡಿ ಐ ಬಿಲೀವ್ ದ ಯು ಯು ನಾನು ದೇವರು ಮಾಡ್ತಾರೆ ಥ್ಯಾಂಕ್ ಫಾದರ್ ಫಾರ್ ನಮ್ಮನ್ನು ಸ್ತೋತ್ರ ಹೂಸ್ ಕಾಲ್ಡ್ ಯು ಹಿಯರ್ ನಿನ್ನಲ್ಲಿ ಕೂಗಿ ಸ್ವಾಮಿ ಜೀಸಸ್ ಕೇಳುವಂತವ್ರನ್ನೆಲ್ಲರೂ ಆಶೀರ್ವದಿಸ್ವಾಮಿ